ಎಲ್ಲ ತುಮಕೂರಿನ ಸಮಸ್ತ ನಾಗರಿಕರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಜಿಲ್ಲಾ ಆಡಳಿತ ವತಿಯಿಂದ ಇದು ಎರಡನೇ ವರ್ಷ ನಾವು ದಸರಾವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ರೂಪಿಸಿ ಅದಕ್ಕೆ ಎಲ್ಲ ತಯಾರಿಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸನ್ಮಾನ್ಯ ಗೃಹ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ನಾವು ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೀವಿ ನಮ್ಮ ಹೈಸ್ಕೂಲ್ ಗ್ರೌಂಡಲ್ಲಿ. ಅಲ್ಲಿ ನಿನ್ನೆ ನಾವು ಅಧಿಕೃತವಾಗಿ ಒಂದು ಚಾಲನೆ ಕೂಡ ಕೊಟ್ಟಿದ್ದೀವಿ. ದೇವಿಯ ಅಲಂಕಾರ ಪ್ರತಿದಿನ ಒಂದೊಂದು ಅಲಂಕಾರ, ನಿನ್ನೆ ಶೈಲಪುತ್ರಿ ಅಲಂಕಾರ ಇತ್ತು. ಸೊ ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಆ ದೇವಿಯ ಕೃಪೆಯನ್ನು ತಗೊಳ್ತಾ ಇದ್ದಾರೆ ಪ್ರತಿದಿನ ಕೂಡ. ಅಲ್ಲಿನೇ ಹತ್ರ ನಾವು ಒಂದು ದೊಡ್ಡ ಸ್ಟೇಜ್ ಒಂದು ಮಾಡಿದ್ದೀವಿ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗುತ್ತೆ. ಪ್ರತಿದಿನ ಸಂಜೆ ಒಂದು 5 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಅಲ್ಲಿ ಕೂಡ ಕಾರ್ಯಕ್ರಮಗಳು ಆಗುತ್ತೆ. ಅಲ್ಲಿ ನಮ್ಮ ಲೋಕಲ್ ಆರ್ಟಿಸ್ಟ್ ಏನಿದ್ದಾರೆ ಅವರು ಅವರವರು ಏನೇನು ಸ್ಪೆಷಲ್ ಇವೆಂಟ್ಸ್ ಇದೆ ಅದನ್ನು ಪ್ರದರ್ಶನ ಮಾಡ್ತಾರೆ. ತಾವು ಎಲ್ಲರೂ ಕೂಡ ಬಂದು ಅದನ್ನು ನೋಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ತಾಲೂಕಿಂದ ವಿಶೇಷವಾಗಿ ಈ ಸತಿ ಗ್ರಾಮ ಪಂಚಾಯತಿಯಿಂದ ತಾಲೂಕಿಂದ ಎಲ್ಲ ಸಾರ್ವಜನಿಕರು ತುಮಕೂರು ಜಿಲ್ಲೆಯ ಜನತೆ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಸ್ಪೆಷಲ್ ಬಸ್ಸಸ್ KSRTCಯಿಂದ ದಸರಾ ಸ್ಪೆಷಲ್ ಬಸ್ಸಸ್ಸನ್ನು ನಾವು ಅರೇಂಜ್ ಮಾಡಿದ್ದೀವಿ. ದಸರಾ ವಿಶೇಷ ಬಸ್ಸಸ್ಸು 250 ಬಸ್ಸಸ್ಸು ಎಲ್ಲ 10 ತಾಲೂಕಿಂದ ಕೂಡ ತುಮಕೂರಿಗೆ ಬರುತ್ತದೆ. ಬೆಳಗ್ಗೆನೂ ಅರೇಂಜ್ ಮಾಡಿದ್ದೀವಿ, ಸಂಜೆ ಕೂಡ ಅರೇಂಜ್ ಮಾಡಿದ್ದೀವಿ. ಸೊ ತಾವೆಲ್ಲರೂ ಬರಬೇಕು. ಈ ವರ್ಷ ಎರಡನೇ ವರ್ಷ ವಿಶೇಷವಾಗಿ ನಮ್ಮ ಇಡೀ ತುಮಕೂರು ಸಿಟಿಯನ್ನು ಲೈಟ್ಸಿಂದ ಅಲಂಕಾರ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಇನ್ಸಿಗ್ನಿಯಾಸ್ ಮಾಡಿದ್ದೀವಿ, ಅದನ್ನು ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಅದನ್ನು ವೀಕ್ಷಣೆ ಮಾಡಲಿಕ್ಕೆ ನಾವು ಒಂದು ಅಂಬಾರಿ ಬಸ್, ಡಬಲ್ ಡೆಕ್ಕರ್ ಲಂಡನ್ ಮಾದರಿಯಲ್ಲಿ ಒಂದು ಅಂಬಾರಿ ಬಸ್ಸನ್ನು ಇಲ್ಲಿ ತರಿಸಿದ್ದೀವಿ KSRTC ವತಿಯಿಂದ. ಆ ಬಸ್ ರೈಡು ಸಂಪೂರ್ಣ ಉಚಿತ. ಸೊ ಆ ಬಸ್ಸಲ್ಲಿ ಹತ್ಕೊಂಡು ಆ ಸಿಟಿಯನ್ನು ಒಂದು ರೌಂಡ್ಸ್ ಬಂದರೆ ತುಂಬ ಚೆನ್ನಾಗಿರುತ್ತದೆ. ಅದು ಲೈಟಿಂಗ್ಸ್ ನೋಡಲಿಕ್ಕೆ. ಅದು ಹೈಸ್ಕೂಲ್ ಗ್ರೌಂಡಲ್ಲಿನೇ ಸ್ಟಾರ್ಟ್ ಆಗಿ ಒಂದು 3 ಕಿಲೋಮೀಟರ್ಸ್ ಅಮಾನಿಕೆರೆ ರೋಡು ಮತ್ತು SS ಸರ್ಕಲಿಂದ ಮತ್ತು ಹೈಸ್ಕೂಲ್ ಗ್ರೌಂಡ್ಗೆ ಒಂದು ಲೂಪ್ ಥರ ಅದು ಬರುತ್ತದೆ. ಅದು ತುಂಬ ಚೆನ್ನಾಗಿರುತ್ತೆ. ತುಮಕೂರು MG ಸ್ಟೇಡಿಯಮಲ್ಲಿದೆ. ಇದಕ್ಕೆ ಎಂಟ್ರಿಗೆ ಫೀಸ್ ಏನೂ ಇಲ್ಲ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಬಂದು ಇದಕ್ಕೆ ಒಂದು ಸಾಕ್ಷಿಯಾಗಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. 27ನೇ ತಾರೀಕು ನಮಗೆ ಎಕ್ಸಿಬಿಷನ್ HALಇಂದ, ಇಸ್ರೋಯಿಂದ ಮತ್ತು ಫ್ಲವರ್ ಎಕ್ಸಿಬಿಷನ್ ಈ ವರ್ಷ ವಿಶೇಷವಾಗಿ ತಿಪ್ಟೂರ್ದು ಅರಳುಗುಪ್ಪೆ ಟೆಂಪಲ್ದು ಒಂದು ಲೈವ್ ಸ್ಟ್ರಕ್ಚರ್ ಮಾಡ್ತಾ ಇದ್ದೀವಿ. ಅದು ಕೂಡ ತಾವೆಲ್ಲರೂ ಬಂದು ನೋಡ್ಬೋದು.
ಅದು ಹೈಸ್ಕೂಲ್ ಗ್ರೌಂಡಲ್ಲಿ ಇರುತ್ತದೆ. ಅದು 27ನೇ ತಾರೀಕು ನಾವು ಪ್ರಾರಂಭ ಮಾಡ್ತೀವಿ. 30ನೇ ತಾರೀಕು ಆಳ್ವಾಸ್ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. 1ನೇ ತಾರೀಕು ಅನನ್ಯ ಭಟ್ ಮತ್ತು ಅನುರಾಧ ವಿಕ್ರಾಂತ್ ಅವ್ರ ತಂಡದಿಂದ ಒಂದು ಕಾರ್ಯಕ್ರಮ ಇರುತ್ತದೆ. 2ನೇ ತಾರೀಕು ಅರ್ಜುನ್ ಜನ್ಯದಿಂದ ಕಾರ್ಯಕ್ರಮ. 2ನೇ ತಾರೀಕು ಕೊನೆಯ ದಿವಸ ವಿಜಯದಶಮಿ 1 ಗಂಟೆಗೆ ನಮ್ಮ ಟೌನ್ ಹಾಲ್ ಸರ್ಕಲಿಂದ ಮೆರವಣಿಗೆ ಪ್ರಾರಂಭ ಆಗುತ್ತದೆ. 70 ಸಾರೋಟಿನಲ್ಲಿ ನಮ್ಮ ಗ್ರಾಮ ದೇವತೆಗಳ ಮೆರವಣಿಗೆ, ಕಲಾ ತಂಡಗಳು ಎಲ್ಲ ನಮ್ಮ ಕಲಾ ತಂಡಗಳು ಮೆರವಣಿಗೆಯಲ್ಲಿ ತುಂಬ ಚೆನ್ನಾಗಿ ಎಲ್ಲ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಆನೆ ಮೇಲೆ ನಮ್ಮ ದೇವಿಯನ್ನು ಕೂರಿಸ್ತೀವಿ. ಸೊ ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತಾವೆಲ್ಲರೂ ಕೂಡ ಬರಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ. ಇದಾದ ಮೇಲೆ ಶಮಿ ಪೂಜೆ ಸಂಜೆ 5 ಗಂಟೆಗೆ ಇರುತ್ತದೆ. ಅರ್ಜುನ್ ಜನ್ಯ ಕಾರ್ಯಕ್ರಮ 6 ಗಂಟೆಯಿಂದ ಪ್ರಾರಂಭ ಮಾಡಿ 10 ಗಂಟೆಗೆ ಬಾನಬಿರುಸು ಇರುತ್ತದೆ. ಸೊ ಇಷ್ಟೆಲ್ಲ ನಾವು ಕಳೆದ ಒಂದು 3 ತಿಂಗಳಿಂದನೇ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ. ಈಗ ಎಲ್ಲ ನಾವು ಎಕ್ಸಿಕ್ಯೂಷನ್ಗೆ ತಂದಿದ್ದೀವಿ. ಅದೆಲ್ಲನೂ ಜನ ಈ ದಸರಾ ಹಬ್ಬವನ್ನು ಆಚರಣೆ ಮಾಡಬೇಕು, ಇದು ಜನರ ದಸರಾ ಆಗಬೇಕು, ಒಂದು ನಾಡ ಹಬ್ಬ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಡೀ ಜಿಲ್ಲಾಡಳಿತ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮಗಳನ್ನು ನಾವು ರೂಪಿಸಿ ಈಗ ಒಂದು ಎಕ್ಸಿಕ್ಯೂಷನ್ಗೆ ತಂದಿದ್ದೀವಿ. ತಾವೆಲ್ಲರೂ ಕೂಡ ಇದರಲ್ಲಿ ನಿಮ್ಮ ಫ್ಯಾಮ್ಲಿ ಸಮೇತ ಭಾಗಿಯಾಗಿ ತಾವೆಲ್ಲರನ್ನು ಖುಷಿ ಪಡಬೇಕು, ಈ ದಸರಾವನ್ನು ಆಚರಣೆ ಮಾಡಬೇಕು, ನಿಜವಾದ ಒಂದು ನಾಡ ಹಬ್ಬ ಆಗಬೇಕು ಈ ದಸರಾ ಅಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.